Hi hello viewers, welcome back to my channel ಅಂತ ಹೇಳ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಡ್ರೈ ಗುಲಾಬ್ ಜಾಮೂನ್ನ ಮನೆಯಲ್ಲಿನೇ ಪೌಡರ್ನ ರೆಡಿ ಮಾಡಿ ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಕಪ್ ಹಾಲಿನ ಪೌಡರ್ ಇದ್ದರೆ ಸಾಕು. ಅದು ಅಂಗನವಾಡಿದೇ ಆಗಿರಲಿ ಅಥವಾ ನೀವು ಬೇರೆ ಬ್ರ್ಯಾಂಡ್ ಕೂಡ ಯೂಸ್ ಮಾಡ್ಬೋದು. ನೋಡಿ ಯಾವ ರೀತಿ ಸ್ಪಾಂಜಿಯಾಗಿ ಸ್ಮೂತಾಗಿ ಬಂದಿದೆ ಅಂತ. ತುಂಬಾ ಸುಲಭವಾಗಿ ನಾವು ಮನೆಯಲ್ಲಿನೇ ರೆಡಿ ಮಾಡಿಕೊಂಡು ನಾವು ಸ್ಟೋರ್ ಕೂಡ ಮಾಡಿ ಇಟ್ಕೋಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದುಬಿಟ್ಟು ಒಂದು ಕಡಾಯಿನ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಆ ಕಡಾಯಿಯಲ್ಲಿ ನಾನು ಒಂದು 3 ಬಟ್ಲು ಅಷ್ಟು ಹಾಲನ್ನ ಹಾಕ್ತಾಯಿದ್ದೀನಿ. ಈ ಹಾಲು ಹಾಲಿನ ಪೌಡರ್ಲೇ ಮಾಡಿದ್ದು, ನೀವು ಬೇಕಾದರೆ ಮನೆ ಹಾಲು ಕೂಡ ಯೂಸ್ ಮಾಡ್ಬೋದು. ನೋಡಿ ನಾನು ಒಂದು 3 ಕಪ್ಪಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಈ ಹಾಲು ಸ್ವಲ್ಪ ಬಿಸಿ ಆದ ಕೂಡಲೇ ನಾನು ಇದಕ್ಕೆ ಇವಾಗ ಮಿಲ್ಕ್ ಪೌಡರ್ನ, ಹಾಲು ಸ್ವಲ್ಪ ಬಿಸಿ ಆದರೆ ಸಾಕು. ಇವಾಗ ಇದಕ್ಕೆ ನಾನು ಮಿಲ್ಕ್ ಪೌಡರ್ನ ಹಾಕ್ಕೊತಾ ಇದ್ದೀನಿ. ನಾವು ಯಾವ ಬಟ್ಲಿಗೆ ಯೂಸ್ ಮಾಡ್ತೀವೋ ಅದೇ ಮೆಜರ್ಮೆಂಟ್ಲಿಂದ ಮಾಡಿ ಕರೆಕ್ಟಾಗಿ ಬರುತ್ತೆ. ಹಾಗೆ ಯಾರೆಲ್ಲ ಒಂದು ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಒಂದು ಲೈಕ್ ಕೊಟ್ಟು ಬಿಡಿ. ನೋಡಿ ನಾನು ಒಂದು 5 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ ಮಿಲ್ಕ್ ಪೌಡರು. 3 ಕಪ್ಪು ಹಾಲು ತೊಗೊಂಡ್ಬಿಟ್ಟು ಅದೇ ಬಟ್ಲಿಂದ 3 ಬಟ್ಲು ಮಿಲ್ಕ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈ ಅಂಗನವಾಡಿ ಮಿಲ್ಕ್ ಪೌಡರ್ ಸಿಗಲಿಲ್ಲಪ್ಪ ಅಂತ ಅಂದರೆ ನೀವು ಬೇರೆ ಬ್ರ್ಯಾಂಡ್ ಕೂಡ ಮಿಲ್ಕ್ ಪೌಡರ್ ಸಿಗುತ್ತೆ ಅಲ್ವಾ, ಅದು ಯೂಸ್ ಮಾಡಿದರೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಿಮ್ಮ ಹತ್ರ ಈ gulab jamun ready mix powder ಇದ್ದರೆ ಕೂಡ ಅದರಿಂದ ಕೂಡ ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಜಾಮೂನು. ನಾನು ಇದನ್ನು ಮನೆಯಲ್ಲಿನೇ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಈ ರೀತಿ ಗಂಟುಗಳೆಲ್ಲವೂ ಇಲ್ಲದೇ ಇರೋ ಥರ ಚೆನ್ನಾಗಿ ಈ ರೀತಿ ಮಾಡ್ಕೊಳ್ಳಿ. ಆದಷ್ಟು ಕಡಿಮೆ ಉರಿಯಲ್ಲಿ ಈ ಥರ ಮಾಡ್ಕೊಳ್ಳಿ, ಗಂಟುಗಳು ಇಲ್ಲದೆ ಥರ ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಹೊಸಬ್ರು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ವೀಡಿಯೋಗೆ ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ನೋಡಿ ಈ ರೀತಿ ಸ್ವಲ್ಪ ಕುದಿ ಬಂದರೆ ಸಾಕು. ಇವಾಗ ತಳ ಹಿಡಿತಾ ಇದೆ. ನಾನು ಇವಾಗ ಗ್ಯಾಸ್ ಒಲೆನ ಆಫ್ ಮಾಡ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಈ gulab jamun ರೆಡಿ ಮಿಕ್ಸ್ ಕೂಡ ಇದ್ದರೆ ಅದರಿಂದನೇ ನೀವು ಡೈರೆಕ್ಟಾಗಿ ಮಾಡ್ಬೋದು. ನೋಡಿ ಇಷ್ಟು ಸಾಕು. ನಾನು ಇವಾಗ ಒಲೆನ ಆಫ್ ಮಾಡಿಕೊಂಡು ಇದನ್ನು ಸ್ವಲ್ಪ ತಣ್ಣಗಾಗೋಕೆ ಬಿಡ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ನೆಕ್ಸ್ಟು ಸಕ್ಕರೆ ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಅದೇ ಬಟ್ಲಿಂದ ನಾನು ಒಂದು 4 ಕಪ್ಪಷ್ಟು ಸಕ್ಕರೆನ ತಗೊತಾ ಇದ್ದೀನಿ.
ನೋಡಿ, ಈ ರೀತಿ ನಾನು 4 ಬಟ್ಲ ಸಕ್ಕರೆನ ತಗೊಂಡಿದ್ದೀನಿ. ಇದಕ್ಕೆ ನೀವು ಒಂದು ಸ್ವಲ್ಪ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿ, ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಜಾಮೂನು ಹಸಿ ಹಸಿ ಥರ ಕಾಣಿಸುತ್ತೆ. ಸ್ವಲ್ಪ ಸಕ್ಕರೆ ಮುಳುಗುವಷ್ಟು ಹಾಕಿದರೆ ಸಾಕು. ಇದಕ್ಕೆ ನಾನು ಏಲಕ್ಕಿ ಹಾಕ್ತಾಯಿದ್ದೀನಿ. ಇದಕ್ಕೆ ಲವಂಗ ಕೂಡ ಹಾಕ್ತಾರೆ, ಹಾಗೆ ಕೇಸರಿ ದಳ ಇದ್ದರೆ ಕೇಸರಿ ದಳ ಕೂಡ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ಈ ಟೈಮಲ್ಲಿ ಈ ರೋಸ್ ವಾಟರ್ ಕೂಡ ಹಾಕ್ತಾರೆ, ನೀವಿದ್ರೆ ಹಾಕ್ಕೊಳ್ಳಿ. ನೋಡಿ, ಇದು ತಣ್ಣಗಾಗಿದೆ. ಇದನ್ನು ನಾನು ಒಂದು ಈ ರೀತಿ ಪ್ಲೇಟಲ್ಲಿ ನಾನು ತಕ್ಕೊತಾ ಇದ್ದೀನಿ, ದೊಡ್ಡ ಪ್ಲೇಟಲ್ಲಿ. ಇದಕ್ಕೆ ನಾನು ಒಂದು 6 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ತುಂಬಾ ಸ್ಮೂತಾಗಿ ಬರುತ್ತೆ ಮೈದಾ ಹಿಟ್ಟು ಹಾಕೋದ್ರಿಂದ. ನಾನು 6 ಸ್ಪೂನು ಮೈದಾ ಹಿಟ್ಟು ಹಾಕಿ ಹಾಗೆ ಒಂದು ಅರ್ಧ ಸ್ಪೂನಷ್ಟು ಈ ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಈ ಮನೆಯಲ್ಲಿ ಯೂಸ್ ಮಾಡ್ತಾರಲ್ವ, ಆ ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಆದಷ್ಟು ನೀವು ಚೆನ್ನಾಗಿ ಇದನ್ನು ನಾದ್ಕೋಬೇಕು. ಒಂದೇನು ಇಲ್ಲಪ್ಪ ಅಂತಂದ್ರೂ ಒಂದು 15ರಿಂದ 20 ನಿಮಿಷ ಇದನ್ನು ಚೆನ್ನಾಗಿ ಆದಷ್ಟು ನಾದ್ಕೊಳ್ಳಿ. ಈ ರೀತಿ ಅದು ನಾದುವಾಗ ನಮಗೆ ಬೆಣ್ಣೆ ಥರ ಬರಬೇಕು, ಆ ರೀತಿ ಸ್ಮೂತಾಗಿ ನಾದ್ಕೊಳ್ಳಿ. ನೀವು ಈ ಟೈಮಲ್ಲಿ gulab jamun ಮಿಕ್ಸ್ ಪೌಡರ್ ಇದ್ದರೆ ಇದೇ ರೀತಿ ಕೂಡ ನೀವು ನಾದ್ಕೋಬೋದು. ನೋಡಿ, ಇವಾಗ ಯಾವ ರೀತಿ ಬಂದಿದೆ ಅಂತ, ತೆಳ್ಳಗಾಗಿದೆ ಅಂತ ಏನು ಪ್ರಾಬ್ಲಮ್ ಆಗೋಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ಈ ಕೈಯಿಂದ ಆದಷ್ಟು ಚೆನ್ನಾಗಿ ಒಂದು 15-20 ನಿಮಿಷನಾದರೂ ಚೆನ್ನಾಗಿ ನಾದ್ಕೋಬೇಕು. ಈ ರೀತಿ ನೋಡಿ, ಒಂಥರ ಬೆಣ್ಣೆ ಥರ ಬಂದಿದೆ. ತುಂಬಾ ತೆಳ್ಳಗಾಗಿದೆ ಅಂತ ಭಯ ಪಡೋಕ್ಕೆ ಹೋಗಬೇಡಿ, ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಬಂದಿದೆ. ನಾನು ಅದನ್ನು ಒಂದು ಪ್ಲೇಟಲ್ಲಿ ತಗೊಂಡಿದ್ದೀನಿ. ಈ ರೀತಿ ಇವಾಗ ಕೈಗೆ ಅಂಟ್ತಾ ಇದ್ದರೆ ನಾನಿವಾಗ ಚೆನ್ನಾಗಿ ಕೈಗೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡ್ಬಿಡಿ. ಆವಾಗ ಆದಷ್ಟು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ. ಇದು ಎಣ್ಣೆಯಲ್ಲಿ ನಾವು ಕರಿಯುವಾಗ ತುಂಬಾ ಡಬಲ್ ಸೈಜ್ ಆಗುತ್ತೆ ಅಂತ ಆದಷ್ಟು ಚಿಕ್ಕ ಚಿಕ್ಕ ಉಂಡೆ ಥರ ರೆಡಿ ಮಾಡ್ಕೊಳ್ಳಿ. ಇದರ ಸೈಜು ಡಬಲ್ ಆಗಿಬಿಡುತ್ತೆ. ನೋಡಿ, ಇದು ಉಂಡೆ ಸ್ವಲ್ಪ ದೊಡ್ಡದಾಯಿತು. ಆದಷ್ಟು ಚಿಕ್ಕ ಚಿಕ್ಕ ಉಂಡೆಯನ್ನಾಗಿ ರೆಡಿ ಮಾಡ್ಕೊಳ್ಳಿ.
ನಾನು ಇದೇ ಥರ ಒಂದೊಂದಾಗಿ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಿಮಗೆ ಮಧ್ಯ ಮಧ್ಯದಲ್ಲಿ ಏನಾದರೂ ಕೈಗೆ ಹತ್ತಾ ಇದ್ದರೆ ಎಣ್ಣೆನ ಸವರ್ಕೊಂಡ್ಬಿಟ್ಟು ಈ ರೀತಿ ಆದಷ್ಟು ಕ್ರ್ಯಾಕು ಇಲ್ಲದೆ ಥರ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಹಾಗಾದರೆ ನಾವು ಎಣ್ಣೆಯಲ್ಲಿ ಕರಿಯುವಾಗ ಈ ಉಂಡೆ ಒಡೆಯೋದಿಲ್ಲ ಅಂತ. ಆದಷ್ಟು ಸಾಫ್ಟಾಗಿ ಸ್ಮೂತಾಗಿ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದೇ ಕ್ರ್ಯಾಕ್ಗಳು ಇರಬಾರ್ದು. ನೋಡಿ ಯಾವ ರೀತಿ ಬಂದಿದೆ ಅಂತ. ಇದೇ ರೀತಿ ನೋಡಿ ಇಷ್ಟು ರೆಡಿ ಆಗಿದ್ದಾವೆ. ಬನ್ನಿ ಇವಾಗ ಅಡುಗೆ ಎಣ್ಣೆನ ನಾನು ಬಿಸಿ ಮಾಡ್ಕೊಳ್ಳೋಕ್ಕೆ ಇಟ್ಕೊತಾ ಇದ್ದೀನಿ. ನೋಡಿ ಇವಾಗ ಬಿಸಿ ಆಗಿದೆ ಎಣ್ಣೆ, ತುಂಬಾ ಕಾಯ್ದಿರಬೇಕು ಎಣ್ಣೆ. ಆವಾಗ ಈ ಜಾಮೂನ್ ನಾವು ಹಾಕಬೇಕು. ಈ ಜಾಮೂನ್ ಹಾಕಿದಾಗ ಆವಾಗ ನಾವು ಆದಷ್ಟು ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಕರಿಬೇಕು. ಈ ಜಾಮೂನ್ನ ಜಾಸ್ತಿ ಫ್ಲೇಮಲ್ಲಿ ಕರಿಯೋಕ್ಕೆ ಹೋಗಬೇಡಿ. ಎಣ್ಣೆ ತುಂಬಾ ಜಾಸ್ತಿ ಬಿಸಿ ಆದಾಗ ಜಾಮೂನ್ನ ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದೊಂದಾಗಿ ಚೆನ್ನಾಗಿ ಕರೀರಿ ಈ ರೀತಿ. ಇದು ನಿಧಾನಕ್ಕೆ ನಾವು ಕರಿಯುವಾಗ ಡಬಲ್ ಸೈಜ್ ಆಗುತ್ತಾ ಹೋಗುತ್ತೆ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಒಂದು ಲೈಕ್ ಹಾಕಿ, ಹಾಗೆ ಒಂದು ಕಾಮೆಂಟ್ ಹಾಕಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋನ ನೋಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ ಯಾವ ರೀತಿ ಒಂದೊಂದಾಗಿ ಡಬಲ್ ಸೈಜ್ ಆಗ್ತಾ ಇದ್ದಾವೆ ಅಂತ. ನಿಮಗೆ ಈ ಗೋಲ್ಡನ್ ಕಲರ್ ಬೇಕಂದರೆ ನೀವು ಗೋಲ್ಡನ್ ಕಲರಲ್ಲೇ ತಕ್ಕೋಬೋದು. ನಾನು ಇನ್ನೊಂದು ಸ್ವಲ್ಪ ಇದನ್ನು ಬ್ಲ್ಯಾಕ್ ಕಲರ್ ಆಗುವವರೆಗೂ ಸ್ವಲ್ಪ ನಾನು ಇದನ್ನು ಕರಿತಾ ಇದ್ದೀನಿ. ನಿಮಗೆ ಈ ಸೈಜು ಹಾಗೆ ಈ ರೀತಿ ಕಲರ್ ಬೇಕಂದರೆ ನೀವು ತಕ್ಕೋಬೋದು ಇವಾಗಲೇ. ನಾನು ಇನ್ನೊಂದು ಸ್ವಲ್ಪ ಇದನ್ನು ಎಣ್ಣೆಯಲ್ಲಿ ಹುರಿತಾ ಇದ್ದೀನಿ. ಈ ರೀತಿ ಸ್ವಲ್ಪ ಸ್ವಲ್ಪ ತಿರುಗಿಸ್ತಾ ಇದನ್ನು ಚೆನ್ನಾಗಿ ಕರೀರಿ. ಇವಾಗ ನೋಡಿ ಬಬಲ್ಸು ಕಡಿಮೆ ಆಗೋಕ್ಕೆ ಬರ್ತಾ ಇದೆ. ನಾನಿವಾಗ ಇದನ್ನು ತೆಗಿತಾ ಇದ್ದೀನಿ. ನೋಡಿ ಯಾವ ರೀತಿ ಡಬಲ್ ಸೈಜ್ ಬಂದಿದೆ ಅಂತ. ಹಾಗೆ ನಾನು ಇದೇ ರೀತಿ ಪೂರ್ತಿ ಗುಲಾಬ್ ಜಾಮೂನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಿ ಎಷ್ಟು ಆಗಿದ್ದಾವೆ ಅಂತ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಇಷ್ಟಾಗಿದ್ದಾವೆ ನೋಡಿ, ಯಾವ ರೀತಿ ಸ್ಪಾಂಜಿಯಾಗಿ ಬಂದಿದೆ ಅಂತ, ಒಂಥರ ಬನ್ ಥರ ಬಂದಿದೆ. ಇದನ್ನು ನಾನು ಈ ಸಕ್ಕರೆ ಪಾಕದಲ್ಲಿ ನಾವು ಹಾಕುವಾಗ ಸ್ವಲ್ಪ ಬಿಸಿ ಇದ್ದರೆ ಸಾಕು ಸಕ್ಕರೆ ಪಾಕ. ನೋಡಿ, ಇದಕ್ಕೆ ನಾನು ಎಲ್ಲ ಗುಲಾಬ್ ಜಾಮೂನ್ನ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಇದರಲ್ಲಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಕೂಡ ಎಣ್ಣೆಯಲ್ಲಿ ಹುರಿದುಕೊಂಡು ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನೋಡಿ, ಈ ರೀತಿ ನಾನು ಒಂದು ಸ್ವಲ್ಪ ಹೊತ್ತು ಇದನ್ನು 5 ನಿಮಿಷ ಸ್ವಲ್ಪ ನೆನೆದ್ರೆ ಸಾಕು, ಇದು ಎಲ್ಲ ಈ ಸಕ್ಕರೆ ಪಾಕನ ಹೀರ್ಕೊಂಡು ಬಿಡುತ್ತೆ. ಒಂದು 5 ನಿಮಿಷ ಇದ್ರ ಮುಚ್ಚಳನ ಮುಚ್ತಾ ಇದ್ದೀನಿ. ನೋಡಿ, ಇವಾಗ ಯಾವ ರೀತಿ ಸಕ್ಕರೆ ಪಾಕನ ಚೆನ್ನಾಗಿ ಎಳ್ಕೊಂಡಿದೆ. ನಾನು ಈ ಜಾಮೂನ್ನ ತೆಗಿಯೋಕ್ಕೆ ಈ ರೀತಿ ಹೋಲಿರೋ ಜರಡಿನ ತಗೊತಾ ಇದ್ದೀನಿ. ಇದರ ಕೆಳಗಡೆ ಒಂದು ಪ್ಲೇಟನ್ನು ಇಟ್ಬಿಟ್ಟು ಒಂದೊಂದಾಗಿ ಜಾಮೂನ್ನ ಈ ಜರಡಿಯಲ್ಲಿ ಹಾಕ್ಕೊತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು, ಮಕ್ಕಳಿಗೂ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಈ ರೀತಿ ಒಂದು ಜರಡಿಲಿ ತಕ್ಕೋಬೇಕು. ಇದರ ಸಕ್ಕರೆ ಪಾಕ ಚೆನ್ನಾಗಿ ಇಳಿದ ಮೇಲೆ ಈ ಒಣ ಕೊಬ್ಬರಿ ತುರಿ ಇರುತ್ತಲ್ವ, ನೀವು ಅದನ್ನು ಮಿಕ್ಸಿ ಜಾರಿಗೆ ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಈ ಕೊಬ್ಬರಿ ತುರಿ ಇರುತ್ತಲ್ವ, ಅದರಿಂದ ಕೂಡ ಸಣ್ಣದಾಗಿ ಈ ಒಣ ಕೊಬ್ಬರಿನ ತುರ್ಕೊಂಡ್ರೆ ಇದರ ಕೊಬ್ಬರಿ ತುರಿ ರೆಡಿಯಾಗುತ್ತೆ. ಬೇಕಾದರೆ ನೀವು ಮಿಕ್ಸಿಲಿ ಕೂಡ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೋದು ಕೊಬ್ಬರಿನ. ನೋಡಿ, ಇದು ಸ್ವಲ್ಪ ದಪ್ಪನೇ ಇದೆ, ನೀವು ಮಿಕ್ಸಿಗೆ ಹಾಕ್ಕೊಂಡ್ರೆ ಚೆನ್ನಾಗೆ. ನೋಡಿ, ಈ ರೀತಿ ಜಾಮೂನ್ನ ಮಾಡಿದರೆ ನಮ್ಮ dry gulab jamun ರೆಡಿ. ಈ ರೀತಿ ನಾನು ಒಂದೊಂದಾಗಿ ಈ ರೀತಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಆದಷ್ಟು ಈ ಕೊಬ್ಬರಿ ತುರಿನ ಮಿಕ್ಸಿಲಿ ಹಾಕ್ಕೊಂಡ್ರೆ ಇನ್ನೂ ಸಣ್ಣದಾಗಿ ಬರುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಹಾಗೆ ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.